Hi guys, welcome to my mini vlog. ಇವತ್ತು ನಾವು ಪಟಾಕಿ ತಂದಿದ್ದೇವೆ ಗಾಯ್ಸ್, ನೋಡೋಣ ಗಾಯ್ಸ್. ಮೊದಲಿಗೆ ಹ್ಯಾಪಿ Diwali. ಈಚೆ ನಮ್ಮದು ಪಟಾಕಿ, ಇದು ನಮಗೆ, ಇದು ಗೊತ್ತುಂಟಲ್ಲ. ಇದಿದು ಬ್ಲಾಸ್ಟ್ ಸುಸು ಕಡ್ಡಿ. ಒಟ್ಟಿಗೆ ಬಂಕಿಯನ್ನು ನೋಡಿ ಗೈಸ್. ಸಂಹಿತ ದೀಪ ಸಂತ ಭಜನೆ ಹೇಳುದು.
ಸ್ವಾಗತಂ ಕೃಷ್ಣ, ಶರಣಾಗತಂ ಕೃಷ್ಣ, ಇದ ಸ್ವಾಗತಂ ಕೃಷ್ಣ, ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ವಿದುರತನ ಮಧುಸೂದನ ಗಿದ ಸ್ವಾಗತಂ ಕೃಷ್ಣ, ಶರಣಾಗತಂ ಕೃಷ್ಣ. ಭೋಗದಾತ ಸುಲಭ ಇದ ಪುಷ್ಪದಂದ ಕಲಭ, ಭೋಗದಾತ ಸುಲಭ ಇದ ಪುಷ್ಪದಂದ ಕಲಭ. ಚತುರಿ ತಿಲಕ ರಂಗಾಂಜನ ಗೋಪಕ ಸ್ವಾಗತಂ ಕೃಷ್ಣ, ಶರಣಾಗತಂ ಕೃಷ್ಣ.
ಗಾಯ್ಸ್, ಇದಪ್ಪ ಟೆಂಪಲಿಗೆ ಹೋಗಿದ್ದಾರೆ ಗಾಯ್ಸ್.
ಎಲ್ಲಿ
ಅದಕ್ಕೆ ಅದಕ್ಕೆ ಖಾಲಿ ಸ್ವಲ್ಪ ಮಾತ್ರ ಇರೋದು, ಇಲ್ಲಾಂದ್ರೆ ಜಾಸ್ತಿ ಪಟಾಕಿ ಎಲ್ಲ ಇತ್ತು ಇತ್ತು ಗಾಯ್ಸ್.
ಎಲ್ಲಿ ಹಾಕುದು? ನಾನು
ಇದು ಬಿಗ್ ಬಾಸ್. ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ ಮಾಡುವನ ಬೇರೆಯವರನ್ನು. ಪವಿತ್ರ, ಸಂಹಿತಾ,
ಕರೆಕ್ಟ್ ಗೊತ್ತಾ?
ರಕ್ಷಿತ್,
ಬೋಡಿಗೆ ಬೋಡಿಗೆ ಬೊಕ ಪನ್ನೊಂದೇ ರಾತ್ರಿ.
ನಾನು ಹೇಳಿದಲ್ಲ.
ಆದಿತ್ಯ. ಗಾಯ್ಸ್, ಇದೊಂದು ಗಾಯ್ಸ್. ಅಬ್ಬಾ, ಎಷ್ಟು ದೊಡ್ಡದು! ಅಬ್ಬೋ.
ಅದು
ನಮಗೆ ಇದುಂಟು ಚಿಕ್ಕ ಬಾಂಬ್, ಚಿಕ್ಕ ಬಾಂಬ್ ಇದು.
ಉಂಡು.
ಯೆಲ್ಲೋ ಯೆಲ್ಲೋ ಛೇ, ಎಲ್ಲೋ ಸತ್ತೋಯ್ತು.
ಮೇಲೆ ಮೇಲೆ. ಅದು ಬಿಡು, ಅದು ಬಿಡು, ಬೇಗ ರೀಸನ್
ಎಲ್ಲೋನಿಗೆ ಆಗ್ಲಿಲ್ಲಂತೆ, ಎಲ್ಲೋನಿಗೆ ಆಗುದಿಲ್ಲಂತೆ. ಒಬ್ಬ
ಬಾಂಬು.
ಅಮ್ಮ ಬೇಕು.
ಗ್ರೀನ್ ಎಷ್ಟು ಪವರ್ಫುಲ್ ಆಗಿತ್ತು ಗಾಯ್ಸ್, ನೋಡಿದ್ರ ಗಾಯ್ಸ್? ಗ್ರೀನ್ ಎಷ್ಟು ಪವರ್ಫುಲ್ ಆಗಿತ್ತು ನೋಡೋಣ.
ಇದು ಬಯ್ಯ ನೋಡಿ.
ಏ, ಇಲ್ಲ
ಬಯ್ಯ ದಾದ ಉಪ್ಪು.
ಇಲ್ಲ, ನಾನು ಆಗುದಿಲ್ಲ.
ಒಂದು.
ಬೇಬಿ
ಸುರು ಸುರು ಕಡ್ಡಿ ಗಾಯ್ಸ್.
ಅದೆಂತ ಕುಂಡ?
ಬರ್ತಾ.
ಎಬೋ ಭಯ ಪಡಿಸಿದ್ಲಿ ಇವಳು.
Bye bye guys, bye bye.
ಬೇಡನಾ? ನಾನೊಂದು ಬಿಟ್ಟು.